ಈ ಗಾಂಧಿಯ ಹತ್ಯೆ ಹಿನ್ನೆಲೆಯಲ್ಲಿ ಸರ್ದಾರ್ ಪಟೇಲ್, ಆಗಿನ ಕೇಂದ್ರ ಸಚಿವರು, ಇದನ್ನು ಬ್ಯಾನ್ ಮಾಡ್ತಾರೆ. ಯಾಕೆ ಬ್ಯಾನ್ ಮಾಡ್ತಾರೆ ಅಂದರೆ, ನೀವು ಮತೀಯ ವಿಷವನ್ನು ಬಿತ್ತುತ್ತಾ ಇದ್ದೀರ ಜನರಲ್ಲಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ MS Golwalkar ಒಂದು ಕಮಿಟ್ಮೆಂಟನ್ನು ಮಾಡ್ತಾರೆ, ಪ್ರಾಮಿಸ್ ಮಾಡ್ತಾರೆ. ಯಾರಿಗೆ? ಸರ್ದಾರ್ ಪಟೇಲ್ರಿಗೆ. ನಾವು ಈ ದೇಶದ ಸಂವಿಧಾನವನ್ನು ಗೌರವಿಸ್ತೀವಿ, ಸಂವಿಧಾನಕ್ಕೆ ಬದ್ಧವಾಗಿ ನಡ್ಕೊಳ್ತೀವಿ ಮತ್ತು ಈ ದೇಶದ ಧ್ವಜವನ್ನು, ರಾಷ್ಟ್ರಧ್ವಜವನ್ನು ನಾವು ಗೌರವಿಸ್ತೀವಿ ಅಂತ ಹೇಳ್ತಾರೆ. ಇವರು ಸಂವಿಧಾನನ ಗೌರವಿಸ್ತಾ ಇಲ್ಲ, ಇವರು ರಾಷ್ಟ್ರಧ್ವಜವನ್ನು ಗೌರವಿಸ್ತಾ ಇಲ್ಲ, ಇಂತಿಂಥ ಸಂದರ್ಭದಲ್ಲಿ ಅಪಮಾನ ಮಾಡಿದರೆ, ಇಂತಿಂಥ ಸಂದರ್ಭದಲ್ಲಿ ಸಂವಿಧಾನ ಒಪ್ತಾ ಇಲ್ಲ, ಇವರು ಯಾವುದೋ ಅವ್ರದ್ದೇ ಒಂದು ಅಜೆಂಡಾ ಇಟ್ಕೊಂಡು ಬಂದು ಹೋಗ್ತಾ ಇದ್ದಾರೆ ಅಂತ ತಗೊಂಡು ಹೋಗ್ಬೇಕಾದವ್ರು ಯಾರು? ಜನರ ಮಧ್ಯೆ ತಗೊಂಡು ಹೋಗ್ಬೇಕಲ್ಲ ಯಾರಾದರೂ. ಯಾರು ತಗೊಂಡು ಹೋಗ್ಬೇಕು? ಸೀನಿಯರ್ ಮಿನಿಸ್ಟ್ರುಗಳಿಗೆ ಮಾತಾಡೋಕ್ಕಾಗಲ್ವಾ? ಯಾಕೆ ಯಾವ ಸೀನಿಯರ್ ಮಿನಿಸ್ಟ್ರುಗಳು ಮಾತಾಡ್ತಿಲ್ಲ? ಹಂಗಾರೆ ಅವ್ರ ಜವಾಬ್ದಾರಿ ಅಲ್ವಾ? ಯಾವುದೇ ಒಂದು ಕಾರ್ಯಕ್ರಮ ನಡೆಸ್ಬೇಕಾದ್ರೆ ಅದು ಧಾರ್ಮಿಕ ಕಾರ್ಯಕ್ರಮಗಳಿರಲಿ ಅಥವಾ ರಾಜಕೀಯ ಕಾರ್ಯಕ್ರಮಗಳಿರಲಿ ಅಥವಾ ಸಾಮಾಜಿಕ ಕಾರ್ಯಕ್ರಮಗಳಿರಲಿ, ಪರ್ಮಿಷನ್ ತಗೋಬೇಕು.
ಸಾಮಾಜಿಕವಾದ
Permission from competent authority. Priyank Kharge ಮಾತಾಡ್ತಿದ್ದಾರೆ, ನಾನು ತಪ್ಪು ಅಂತ ಹೇಳಲ್ಲ. ಆದರೆ ಇದನ್ನು ಆದಿರಂಪ ಬೀದಿರಂಪ ಮಾಡೋದ್ರಿಂದ ಏನಾಗುತ್ತೆ, ಒಂಥರ ಸಿಂಪತಿ ಕ್ರಿಯೇಟ್ ಆಗುತ್ತೆ. ಸಿಂಪತಿ ಕ್ರಿಯೇಟ್ ಆಗಿ ಅವ್ರು ಮತ್ತಷ್ಟು ಮೊಬಿಲೈಸ್ ಮಾಡೋಕ್ಕೆ, ಮತ್ತಷ್ಟು ಅವರು ಸಂಘಟಿತರಾಗಕ್ಕೆ ಒಂದು ದಾರಿ ಮಾಡಿಕೊಡ್ತದೆ ಇದು. ಹಿಂದೂ ಧರ್ಮದ ಹೆಸರಲ್ಲಿ ನನಗನ್ಸುತ್ತೆ ಒಂದು ಪುರೋಹಿತಶಾಹಿ ಸಂಸ್ಕೃತಿಯನ್ನು ಏನಂತೀರಿ ಅದನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಮುಸ್ಲಿಮ್ರು ಈಗ ಮುಸ್ಲಿಮ್ರು ಅವರು ಈಗ ಡಿವೈಡ್ ಮಾಡೋಕೆ ಹೊರಟಿರೋದು ಮುಸ್ಲಿಮ್ರನ್ನ. ಇದು ಕೂಡ ಒಂದು ಹಂತದವರೆಗೂ ಏನು ಮಾಡ್ತಾರೆ ಅವರು, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಶುರು ಮಾಡ್ತಾರೆ. ಆನಂತರ ಹಿಂದೂಗಳಿಗೆ ಇದಕ್ಕೂ ಕೈ ಹಾಕ್ತಾರೆ.
ಸ್ಟಿಲ್ ಅವರು ಈ ಜಾತಿ ವ್ಯವಸ್ಥೆಯನ್ನು ಪೋಷಿಸುವಂಥ ಕೆಲಸನೇ ಮಾಡ್ತಿದ್ದಾರಲ್ವಾ ಅಂತ.
ಜಾತಿ ವ್ಯವಸ್ಥೆ ನಾಶ ಆಗಬೇಕು. ಇನ್ನೆಷ್ಟು ವರ್ಷ ನಾವು ಅಸ್ಪೃಶ್ಯರನ್ನ, ನಾವು ಇಲ್ಲಿ ನಾಯಿ ಪ್ರೀತಿಸ್ತೀವಿ, ಬೆಕ್ಕನ್ನು ಪ್ರೀತಿಸ್ತೀವಿ, ಎಲ್ಲರನ್ನೂ ಮುದ್ದಾಡ್ತೀವಿ, ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಮುದ್ದಾಡ್ತೀವಿ. ದಲಿತ ಅನ್ನೋ ಕಾರಣಕ್ಕೆ ನಾವು ಮನೆಯಿಂದ ಹೊರಗಡೆ ನಿಲ್ಲಿಸ್ತೀವಿ, ದೇವಸ್ಥಾನದ ಹೊರಗಡೆ ನಿಲ್ಲಿಸ್ತೀವಿ ನಾವು. ಇದು ಯಾವ ನ್ಯಾಯ? ಅವ್ನು ಮನುಷ್ಯ ಅಲ್ವಾ ನಮ್ಮ ಥರ? ಮೇಲ್ವರ್ಗದ ಸಮಾಜದವರು ಹಿಂದೂ ಮುಸ್ಲಿಂ ಗಲಾಟೆ ಟೈಮಲ್ಲಿ ಎಷ್ಟು ಒಂದು ಸಮೀಕ್ಷೆನೇ ಆಗ್ಬಿಡ್ಲಿ, ಇದುವರೆಗೆ ಎಷ್ಟು ಮತೀಯ ಗಲಭೆಗಳು ನಡೆದಿವೆ, ಯಾರು ಆ ಮತೀಯ ಗಲಭೆದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಎಷ್ಟು ಜನ ಜೈಲಿಗೆ ಹೋಗಿದ್ದಾರೆ, ಯಾವ್ಯಾವ ಜಾತಿಯವರಲ್ಲಿದ್ದಾರೆ, ಒಂದು ಸಮೀಕ್ಷೆ ಆದರೆ ಬೆಟ್ರದು.
ಹ್ಞೂ ಹ್ಞೂ
ಈ ಕರಾವಳಿ ಭಾಗಕ್ಕೆ ಹೋದರೆ ನಿಮಗೆ ನನ್ನ ಇನ್ಫಾರ್ಮೇಷನ್ ಪ್ರಕಾರ ಮತೀಯ ಗಲಭೆಗಳಾದರೆ ಮುಂಚೂಣಿಲಿರೋ ಯಾರು? ಹಿಂದೂ ಮುಸ್ಲಿಂ ಗಲಾಟೆ ಆದರೆ ಬಿಲ್ಲವರು ಮತ್ತು ಮೊಗವೀರರು ಮೋಸ್ಟ್ಲಿ ಇರೋರು ಅಲ್ವಾ?
ಹ್ಞೂ.
ನೀವು ಅದೇ ಶಿವಮೊಗ್ಗಕ್ಕೆ ಹೋದರೆ ಗೋಣಿಗರು ಮತ್ತು ಮುಸ್ಲಿಮ್ರು ಹೊಡೆದಾಡ್ತಾರೆ, ಇಲ್ಲಿ ಇವರು ಹೊಡೆದಾಡ್ತಾರೆ, ಅಲ್ಲಿ ಅವರು ಹೊಡೆದಾಡ್ತಾರೆ. ಅಲ್ಲಿ ನೀವು ಉತ್ತರ ಕರ್ನಾಟಕಕ್ಕೆ ಹೋದರೆ ಇವರು ಪಟ್ಟೆಗಾರರು ಮತ್ತು ಮುಸ್ಲಿಮರು ಇತ್ತೀಚೆಗೆ ಕಡಿಮೆ ಆಗಿದೆ ಅದು.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಈ ಸಂದರ್ಶನ RSS ಬಗ್ಗೆ. RSS ಬಗ್ಗೆ ಯಾಕೆ ಸಂದರ್ಶನ ಅಂತಂದರೆ, ಈಗ RSSಗೆ 100 ವರ್ಷ ತುಂಬಿದೆ.
100 ವರ್ಷ ತುಂಬಿರುವ ಹಿನ್ನೆಲೆಯಲ್ಲಿ RSSನ ಕಾರ್ಯಚಟುವಟಿಕೆಗಳು ಏನು, ಅದರ ಅಜೆಂಡಾ ಏನು, ಅದು ಈ ದೇಶದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಿದೆ, ವಿಶೇಷವಾಗಿ ಯುವಕರ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರ್ತಿದೆ, ಹೀಗೆ ನಾನಾ ರೀತಿಯಲ್ಲಿ ನಾನಾ ಆಯಾಮಗಳಲ್ಲಿ ಚರ್ಚೆ ಮಾಡಬೇಕಾದ ಅಗತ್ಯ ಇದೆ. ಅದಕ್ಕೋಸ್ಕರನೇ ಇದನ್ನು ಒಂದು ರೀತಿಯಲ್ಲಿ ಸರಣಿ ರೂಪದಲ್ಲಿ ನಾನು ಬೇರೆ ಬೇರೆಯವ್ರ ಜೊತೆ ಮಾತಾಡ್ತಿದ್ದೀನಿ. ಇವತ್ತಿನ ನಮ್ಮ ಅತಿಥಿ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರು. ನಾನು ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಕಾರ್ಯಕ್ರಮವನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ದಿನೇಶ್.
ಈ RSS ಬಗ್ಗೆ ಮಾತಾಡುವಾಗ ಕೆಲವು ಆತಂಕಕಾರಿಯಾದಂತಹ ಸಂಗತಿಗಳು ಗೊತ್ತಾಗ್ತಾ ಹೋಗ್ತವೆ ಮತ್ತು ಜನ ಆತಂಕವನ್ನು ವ್ಯಕ್ತಪಡಿಸ್ತಾರೆ. ಸೊ ನಿಮ್ಮ ಪ್ರಕಾರ RSS ಬಗ್ಗೆ ಇರುವಂಥ ಆತಂಕ ಏನು?
ಅಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, RSS ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಉದ್ದೇಶ ಮತ್ತು ಅವರ ಕಾರ್ಯಕ್ರಮಗಳು ನೋಡಿದ್ರೆ ಖಂಡಿತವಾಗಿ ನಾವು ಆತಂಕ ಪಟ್ಕೊಳ್ಳೇಬೇಕು. ಯಾಕೆಂದರೆ 1948ನೇ ಇಸ್ವಿಗೆ ನೀವು ವಾಪಸ್ ಹೋಗೋದಾದರೆ, ಒಂದು ಸರಿ ಹಿಂತಿರುಗಿ ನೋಡೋದಾದರೆ, 1948 ಜನವರಿ ಕೊನೆಯಲ್ಲಿ ಅವರು ಗಾಂಧೀಜಿಯವ್ರನ್ನ ಹತ್ಯೆ ಮಾಡ್ತಾರೆ. ಗಾಂಧೀಜಿಯವ್ರನ್ನ ಹತ್ಯೆ ಮಾಡಿದಂಥ ಟೀಮ್ನಲ್ಲಿ ನಾಥೂರಾಮ್ ಗೋಡ್ಸೆ ಅವರು ಕೂಡ ಒಬ್ಬರು. ಅವ್ರು ಹೇಳ್ತಾರೆ, ಗೋಪಾಲ್ ಗೋಡ್ಸೆ ಅವ್ರ ಬಗ್ಗೆ ಒಂದು ಸ್ಪೆಷಲ್ ಸ್ಟೇಟ್ಮೆಂಟ್, ಸ್ಪೆಷಲ್ ಕೋರ್ಟಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ ನಾಥೂರಾಮ್ ಗೋಡ್ಸೆ. ಅದನ್ನು ಆಧರಿಸಿ ಗೋಪಾಲ್ ಗೋಡ್ಸೆ ಪುಸ್ತಕ ಬರೆದಿದ್ದಾರೆ, why I killed Gandhi ಅಂತ, ನಾನೇಕೆ ಗಾಂಧಿ ಅನ್ಕೊಂತೆ.
ಹೌದು,
ಅದು ಪೇಜ್ ನಂಬರ್ 35ರಲ್ಲಿ ಅವ್ರು ಹೇಳ್ತಾರೆ, ನಾನು RSS ಕಾರ್ಯಕರ್ತ ಆಗಿದ್ದೆ ಭಾಳ ವರ್ಷ, ಆನಂತರ ಹಿಂದೂ ಮಹಾಸಭಕ್ಕೆ ಹೋದೆ ನಾನು ಅಂತ ಹೇಳ್ತಾರೆ.
ಬಟ್
ಗಾಂಧಿಯನ್ನು ಕೊಲ್ಲೋದಕ್ಕೆ ಏನು ಕಾರಣ ಅಂತ ಅದು ಕೂಡ ಹೇಳ್ತಾರೆ ಅವರು. Anti Hindu pro Muslim stand of the Mahatma Gandhi ಅಂತ ಹೇಳ್ತಾರೆ. ಆಮೇಲೆ ಪಾಕಿಸ್ತಾನಕ್ಕೆ ದೇಶ ವಿಭಜನೆ ಆದಾಗ 55 ಕೋಟಿನ ಎಷ್ಟು ಕೊಡಬೇಕು ಅಂತ ಒಪ್ಪಂದ ಆಗುತ್ತೆ.
ಹೌದು ಹೌದು,
ಅದನ್ನು ಇವ್ರು ಕೊಡೋದಕ್ಕೆ ತಡ ಮಾಡ್ತಾರೆ ಭಾರತ ಸರ್ಕಾರ. ಆಗ ಗಾಂಧಿ ಇನ್ಸಿಸ್ಟ್ ಮಾಡ್ತಾರೆ ಕೊಡಬೇಕು ಅಂತ. ಯಾವ ಮಟ್ಟಕ್ಕೆ ಇನ್ಸಿಸ್ಟ್ ಮಾಡ್ತಾರೆ ಅಂದರೆ, ನಾನು ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತೀನಿ ಅನ್ನೋ ಮಟ್ಟಕ್ಕೆ ಹೋಗ್ತಾರೆ.
ಅದೇ ಅದೇ ಸರ್. ಅದಕ್ಕೆ ಏನಂದರೆ, ಈಗ ಅದು ನೀವು 48ರದ ಘಟನೆಗಳನ್ನ ಹೇಳ್ತಿದ್ದೀರಿ. ಅದಾದಮೇಲೆ ಈ RSS ಬೇರೆ ಬೇರೆ ರೀತಿ ಬೃಹದಾಕಾರವಾಗಿ ಬೆಳೆದಿದೆ. ಇವತ್ತು ಯಾವ ರೀತಿ ಆ ಥರದ ಏನೋ ಒಂದು ಆ ಥರದ ನಾನು ಹೇಳಿದ್ನಲ್ಲ, ಆತಂಕವಾದ ಅಥವಾ ಆತಂಕವನ್ನು ಸೃಷ್ಟಿ ಮಾಡ್ತಿದೆ ಅಂತ.
ಅಲ್ಲ, ನಾನು ಅದನ್ನೇ ಹೇಳ್ತೀನಿ, ಅಲ್ಲಿಗೆ ಬರ್ತೀನಿ ನಾನು ನಿಮಗೆ. ಅದಾದಮೇಲೆ 1975ರಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಅವ್ರ ಚಟುವಟಿಕೆಯನ್ನು ಬ್ಯಾನ್ ಮಾಡ್ತಾರೆ ಕೇಂದ್ರ ಸರ್ಕಾರ. ಈ ಗಾಂಧಿಯ ಹತ್ಯೆ ಹಿನ್ನೆಲೆಯಲ್ಲಿ ಸರ್ದಾರ್ ಪಟೇಲ್, ಆಗಿನ ಕೇಂದ್ರ ಸಚಿವರು, ಇದನ್ನು ಬ್ಯಾನ್ ಮಾಡ್ತಾರೆ. ಯಾಕೆ ಬ್ಯಾನ್ ಮಾಡ್ತಾರೆ ಅಂದರೆ, ನೀವು ಮತೀಯ ವಿಷವನ್ನು ಬಿತ್ತುತ್ತಾ ಇದ್ದೀರ ಜನರಲ್ಲಿ ಅಂತ ಹೇಳ್ತಾರೆ. ಈ ದ್ವೇಷ ಮತ್ತು ಹಿಂಸಾಚಾರವನ್ನು ಬುಡಸಹಿತ ಕೇಳೋದಕ್ಕೆ ನಾನು ಈ ನಿಮ್ಮ ಸಂಘಟನೆಯನ್ನು ಬ್ಯಾನ್ ಮಾಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ
ಒಟ್ಟು ಇದುವರೆಗೆ 3 ಸರಿ RSS ನಿಷೇಧಕ್ಕೊಳಪಟ್ಟಿದೆ.
S
ಒಂದನೇದು 1948ರಲ್ಲಿ ಫೆಬ್ರವರಿ 4ನೇ ತಾರೀಕು ಪಟೇಲರು ಬ್ಯಾನ್ ಮಾಡ್ತಾರೆ. ಎರಡನೇ ಸರಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಬ್ಯಾನ್ ಮಾಡ್ತಾರೆ.
ಹ್ಞೂ
ಮೂರನೇ ಸಲ ಬಾಬ್ರಿ ಮಸೀದಿ 1992ರಲ್ಲಿ ನೆಲಸಮ ಆದಾಗ ನರಸಿಂಹರಾವ್ ಬ್ಯಾನ್ ಮಾಡ್ತಾರೆ. ಈ ಥರದ ಚಟುವಟಿಕೆಗಳಿದೆಯಲ್ಲ, ದೇಶವನ್ನು ಮತ್ತು ಸಮಾಜವನ್ನು ಒಡೆಯುವಂಥ ಚಟುವಟಿಕೆಗಳು, ಅದರಲ್ಲೂ ಧರ್ಮದ ಆಧಾರದ ಮೇಲೆ ಒಡೆಯುವಂಥ ಚಟುವಟಿಕೆ ಇದೆಯಲ್ಲ, ಅದು ಯಾವಾಗಲೂ ಆತಂಕಕಾರಿನೇ. ಅದನ್ನು ನಾವು ಭಾಳ ಸೀರಿಯಸ್ ಆಗಿ ತಗೊಳ್ಬೇಕಾಗತ್ತೆ, ಭಾಳ ಗಂಭೀರವಾಗಿ ಪರಿಗಣಿಸ್ಬೇಕಾಗತ್ತೆ.
ಇವತ್ತಿನ ಮಟ್ಟಿಗೆ ಅಂದರೆ ಈಗ ನೋಡಿ, ಬಾಬರಿ ಮಸೀದಿ 1992, 92 ಅಂದರೆ ಈಗ 2025, ಒಂದು ಏನು 27 ವರ್ಷ ಆದಮೇಲೆ ಇವತ್ತಿನ ಪರಿಸ್ಥಿತಿ ಹೇಗಿದೆ? RSS ಈ ದೇಶದ ಮೇಲೆ ಯಾವ ರೀತಿಯ ಪರಿಣಾಮವನ್ನು, ಪ್ರಭಾವವನ್ನು ಬೀರ್ತಾ ಇದೆ?
ಅಲ್ಲ, ಇದು ನೋಡಿ ಒಂದು ಸರಿ ಹೇಳ್ತೀನಿ, ನಾವು ಇದನ್ನೆಲ್ಲ ಯೋಚನೆ ಮಾಡಬೇಕಾದ್ರೆ ಸ್ವಲ್ಪ ಇತಿಹಾಸವನ್ನು ಕೆದಕಬೇಕಾಗತ್ತೆ. RSS ban ಮಾಡಿದಂಥ ಸಂದರ್ಭದಲ್ಲಿ ಸರ್ದಾರ್ ಪಟೇಲರು 1949ರ ಜುಲೈನಲ್ಲಿ ಬ್ಯಾನ್ ಲಿಫ್ಟ್ ಮಾಡ್ತಾರೆ.
ಹ್ಞೂ
ಆಗ MS Golwalkar ಮತ್ತು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರಿಗೆ ಪತ್ರಗಳು ಬರೀತಾರೆ, ಯಾವ ಕಾರಣಕ್ಕೆ ನಾನು ಇದು ಮಾಡಿದೆ ಅಂತ. ಆ ಸಂದರ್ಭದಲ್ಲಿ MS Golwalkar ಒಂದು ಕಮಿಟ್ಮೆಂಟನ್ನು ಮಾಡ್ತಾರೆ, ಪ್ರಾಮಿಸ್ ಮಾಡ್ತಾರೆ. ಯಾರಿಗೆ? ಸರ್ದಾರ್ ಪಟೇಲರಿಗೆ. ನಾವು ಈ ದೇಶದ ಸಂವಿಧಾನವನ್ನು ಗೌರವಿಸ್ತೀವಿ, ಸಂವಿಧಾನಕ್ಕೆ ಬದ್ಧವಾಗಿ ನಡ್ಕೊಳ್ತೀವಿ, ಮತ್ತು ಈ ದೇಶದ ಧ್ವಜವನ್ನು, ರಾಷ್ಟ್ರಧ್ವಜವನ್ನು ನಾವು ಗೌರವಿಸ್ತೀವಿ ಅಂತ ಹೇಳ್ತಾರೆ. ಈಗ ನಾವು RSS ಚಟುವಟಿಕೆ ನೋಡಿದ್ರೆ, RSS ನೋಡಿದ್ರೆ ಈ ಸಂವಿಧಾನ ಗೌರವಿಸ್ತಾರೆ ಮತ್ತು ಅಂತ ಅನಿಸುತ್ತಾ ನಿಮಗೆ?
ಅಲ್ಲ, ಒಂದು RSSನ ಮುಖ್ಯ ಕಚೇರಿ ಮೇಲೇ ಮೊನ್ಮೊನ್ನೆವರೆಗೂ ಅವರು ರಾಷ್ಟ್ರಧ್ವಜ ಹಾರಿಸ್ತಾ ಇರಲಿಲ್ಲ. ಮತ್ತು BJPಯ ಒಬ್ಬ ಕೇಂದ್ರ ಮಂತ್ರಿ, ನಾನು BJP ಅಂದರೆ ಇದು RSSಗೂ BJPಗೂ ಸಂಬಂಧ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅದು BJP RSSನ ಕೂಸು. ಸೊ ಹಂಗಾಗಿ ಅವ್ರು ಹೇಳ್ತಾರೆ ಸಂವಿಧಾನವನ್ನು ಬದಲು ಮಾಡೋಕ್ಕೋಸ್ಕರನೇ ನಾವು ಬಂದಿರೋದು ಅಂತ. ಹಂಗಿದ್ರೆ ಇವರು ಅಂದರೆ ಅವತ್ತು ಮಾತು ಕೊಟ್ಟಿದ್ದಂಗೆ ಗೋಳ್ವಲ್ಕರ್ ಹೇಗೆ ಸಂವಿಧಾನವನ್ನು ಗೌರವಿಸ್ತಿದ್ದಾರೆ, ಹೇಗೆ ರಾಷ್ಟ್ರಧ್ವಜವನ್ನು ಗೌರವಿಸ್ತಿದ್ದಾರೆ? ಈ ಪ್ರಶ್ನೆ ಹುಟ್ಟುತ್ತಲ್ಲ.
ಹೌದು, ಹುಟ್ಟುತ್ತೆ.
ಹ್ಞೂ
ಇದನ್ನು ನೋಡಬೇಕಾದವ್ರು ಯಾರು? ಇದನ್ನು ಜನರ ಹತ್ರ ತಗೊಂಡೋಗ್ಬೇಕಾದವ್ರು ಯಾರು? ಇವರು ಸಂವಿಧಾನ ಗೌರವಿಸ್ತಾ ಇಲ್ಲ, ಇವರು ರಾಷ್ಟ್ರಧ್ವಜವನ್ನು ಗೌರವಿಸ್ತಾ ಇಲ್ಲ, ಇಂತಿಂಥ ಸಂದರ್ಭದಲ್ಲಿ ಅಪಮಾನ ಮಾಡಿದರೆ, ಇಂತಿಂಥ ಸಂದರ್ಭದಲ್ಲಿ ಸಂವಿಧಾನ ಒಪ್ತಾ ಇಲ್ಲ, ಇವರು ಯಾವುದೋ ಅವ್ರದ್ದೇ ಒಂದು ಅಜೆಂಡಾ ಇಟ್ಕೊಂಡು ಬಂದು ಹೋಗ್ತಾ ಇದ್ದಾರೆ ಅಂತ ತಗೊಂಡೋಗ್ಬೇಕಾದವ್ರು ಯಾರು? ಜನರ ಮಧ್ಯೆ ತಗೊಂಡೋಗ್ಬೇಕಲ್ಲ ಯಾರಾದರೂ. ಯಾರು ತಗೊಂಡೋಗ್ಬೇಕು?
ಯಾರು ಜವಾಬ್ದಾರಿ ಹೇಳಿ ಅದನ್ನು?
ಎಲ್ಲರ ಜವಾಬ್ದಾರಿ, ಪ್ರತಿಪಕ್ಷಗಳ ಜವಾಬ್ದಾರಿ, ಮಾಧ್ಯಮದ ಜವಾಬ್ದಾರಿ, ಸಾರ್ವಜನಿಕರ ಜವಾಬ್ದಾರಿ, ಸಂಘ ಸಂಘಟನೆಗಳ ಜವಾಬ್ದಾರಿ, ಎಲ್ಲರೂ ಕೂಡ ಅದರದೇ ಆದ ಜವಾಬ್ದಾರಿಗಳು ಇದ್ದಾವೆ.
ಈಗ ನೋಡಿ, ನೀವು ಕೇಳಿದ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ಪ್ರಿಯಾಂಕ್ ಖರ್ಗೆ ಮಾತಾಡ್ತಾ ಇದ್ದಾರೆ, RSS ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದು ನಿಷೇಧ ಮಾಡಬೇಕು ಅಂತ ಹೇಳ್ತಿದ್ದಾರೆ.
ಹೌದು
ಅವ್ರ ಜೊತೆಗೆ ಒಂದಿಬ್ಬರು ಮೂರು ಜನ BK Hariprasad ಅಂತವರು, ದಿನೇಶ್ ಗುಂಡೂರಾವ್ ಅಂತವರು, ಬೇರೆ ಬೇರೆ ಕೆಲವೇ ಬೆರಳೆಣಿಕೆ ಮಂದಿ ಮಾತಾಡೋದು ಬಿಟ್ಟರೆ ಬೇರೆ ಯಾರು ಮಾತಾಡ್ತಾ ಇದ್ದಾರೆ?
ಹೌದು ಹೌದು,
ಸೀನಿಯರ್ ಮಿನಿಸ್ಟರ್ಗಳು ಮಾತಾಡೋಕ್ಕಾಗಲ್ವಾ? ಯಾಕೆ ಯಾವ ಸೀನಿಯರ್ ಮಿನಿಸ್ಟರ್ಗಳು ಮಾತಾಡ್ತಿಲ್ಲ?
ಮಾತಾಡಬೇಕು.
ಹಂಗಾರೆ ಅವ್ರ ಜವಾಬ್ದಾರಿ ಅಲ್ವಾ? ಪ್ರಿಯಾಂಕ್ ಖರ್ಗೆ ಒಬ್ಬರೇ ಮಾತಾಡಬೇಕಾ? ಪ್ರಿಯಾಂಕ್ ಖರ್ಗೆ RSS ban ಮಾಡೋದ್ರ ಬಗ್ಗೆ ಮಾತಾಡಿದರೆ, ಅವ್ರ ಚಟುವಟಿಕೆ ಬ್ಯಾನ್ ಮಾಡೋದು ಮಾತಾಡಿದರೆ. ನನ್ನ ವಿಚಾರ ನೀವು ಕೇಳೋದಾದರೆ, ಯಾವುದೋ ಒಂದು ಸಂದರ್ಭದಲ್ಲಿ ದೇಶಕ್ಕೆ ಅಪಾಯಕಾರಿ ಅಂತಾರೆ ಆಗ್ತಾರೆ, ದೇಶದ ಸಮಗ್ರತೆಗೆ ಏಕತೆಗೆ ಧಕ್ಕೆ ತರ್ತಾರೆ, ಆ ಸಮಯದಲ್ಲಿ ಅವ್ರನ್ನ ಬ್ಯಾನ್ ಮಾಡಬೇಕು. ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅದೇ ಕಾರಣಕ್ಕೆ ನಾನು 3 ಉದಾಹರಣೆ ಕೊಟ್ಟೆ ನಿಮಗೆ.
ಹೌದು.
ಆದರೆ ಎಲ್ಲ ಸಂದರ್ಭಗಳಲ್ಲೂ ಬ್ಯಾನ್ ಮಾಡಬೇಕು ಅಂತ ನಾನಿಲ್ಲ. ಯಾಕೆಂದರೆ ನಾನು ಬ್ಯಾನ್ ಪರವಾಗಿಲ್ಲ. ಯಾಕೆಂದರೆ ಭಾರತದ ನಾವು ವಿವಿಧತೆಯಲ್ಲಿ ಏಕತೆಯನ್ನು ಒಪ್ಕೊಂಡವ್ರು. ನಾವು ಎಲ್ಲ ವಿಚಾರಧಾರೆಗಳು ಇರಬೇಕು, ಎಲ್ಲ ವಿಚಾರಧಾರೆಗಳು ಸಮಾಜದಲ್ಲಿ ಇರಬೇಕು. ಆಗಲೇ ನಾವು ಎಲ್ಲರಿಗೂ ಓಪನ್ ಆಗಿದ್ದೀವಿ, ಎಲ್ಲ ವಿಚಾರಧಾರೆಗಳಿಗೂ ಓಪನ್ ಆಗಿದ್ದೀವಿ, ಎಲ್ಲ ಸಿದ್ಧಾಂತಕ್ಕೂ ಓಪನ್ ಆಗಿದ್ದೀವಿ ಅಂತ ಹೇಳ್ಬೋದು.
ನೋಡಿ, ಪ್ರಿಯಾಂಕ್ ಖರ್ಗೆ ಹೇಳಿದ್ದೇನು ಅಂತಂದರೆ, ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಸ್ಥಳಗಳಲ್ಲಿ ಅಥವಾ ಸರ್ಕಾರದಿಂದ ಅನುದಾನ ಪಡಿತಿರುವಂಥ ಶಾಲೆಗಳಲ್ಲಿ, ಈ ಥರದ ಸ್ಥಳಗಳಲ್ಲಿ RSS ಚಟುವಟಿಕೆಯನ್ನು ನಿಷೇಧ ಮಾಡಿ ಅಂತ, RSS ಸಂಘಟನೆಯನ್ನು ಬ್ಯಾನ್ ಮಾಡಿ ಅಂತಲ್ಲ.
ನಿಷೇಧ ಮಾಡಬೇಕು ಅಂತ. ಹೌದು ಹೌದು ಹೌದು, ನಿಜ.
RSSನ ಬೇರೆ ಅವರ ಕಚೇರಿಗಳಲ್ಲಿ ಅಥವಾ ಬೇರೆ ಬೇರೆ ಜಾಗಗಳಲ್ಲಿ ನೀವು ಬ್ಯಾನ್ ಮಾಡಿ ಅಂತಾಗಲಿ, ಆ ಥರ ಚಟುವಟಿಕೆಗಳು ನಡೆಸಬಾರ್ದು ಅಂತ ಹೇಳಿಲ್ಲ. ಪಬ್ಲಿಕ್ ಪ್ಲೇಸ್ ಅಂದಮೇಲೆ ಅದಕ್ಕೊಂದು ನೀತಿ ಸಮಿತಿ ಇರಬೇಕಲ್ವಾ?
ಅಲ್ಲ, ಅದು ಇದೆ. ಈಗ ನೀವು ನೋಡಿ, ನಮ್ಮ ಕಾನೂನುಗಳಲ್ಲಿ ನೀವು ಯಾವುದೇ ಒಂದು ಮೆರವಣಿಗೆ ಮಾಡಬೇಕಾದ್ರೆ, ಯಾವುದೇ ಒಂದು ಕಾರ್ಯಕ್ರಮ ನಡೆಸಬೇಕಾದ್ರೆ, ಅದು ಧಾರ್ಮಿಕ ಕಾರ್ಯಕ್ರಮಗಳಿರಲಿ ಅಥವಾ ರಾಜಕೀಯ ಕಾರ್ಯಕ್ರಮಗಳಿರಲಿ ಅಥವಾ ಸಾಮಾಜಿಕ ಕಾರ್ಯಕ್ರಮಗಳಿರಲಿ, ಪರ್ಮಿಷನ್ ತಗೋಬೇಕು.
ಸಾಮಾಜಿಕವಾದ.
ಪರ್ಮಿಷನ್ ಫ್ರಮ್ ಕಾಂಪಿಟೆಂಟ್ ಅಥಾರಿಟಿ ಅಲ್ವಾ? ಸೊ ಅದಿದ್ದಾಗ ಸೆಪ್ರೇಟ್ ನೀತಿ ಸಂಹಿತೆ ಬೇಕಾಗಿಲ್ಲ, ಸೆಪ್ರೇಟ್ ಕಾನೂನುಗಳು ಬೇಕಿಲ್ಲ. ಅದನ್ನು ಸ್ಟ್ರಿಕ್ಟ್ ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತು. ಅದನ್ನು ಈಗ ನಾವು ಈಗ ನೋಡಿ, ಈಗ ಪ್ರಿಯಾಂಕ್ ಖರ್ಗೆ ಮಾತಾಡ್ತಿದ್ದಾರೆ, ನಾನು ತಪ್ಪು ಅಂತ ಹೇಳಲ್ಲ. ಆದರೆ ಇದನ್ನು ಆದಿರಂಪ ಬೀದಿರಂಪ ಮಾಡೋದ್ರಿಂದ ಏನಾಗುತ್ತೆ, ಒಂಥರ ಸಿಂಪತಿ ಕ್ರಿಯೇಟ್ ಆಗುತ್ತೆ. ಸಿಂಪತಿ ಕ್ರಿಯೇಟ್ ಆಗಿ ಅವ್ರು ಮತ್ತಷ್ಟು ಮೊಬಿಲೈಸ್ ಮಾಡೋಕ್ಕೆ, ಮತ್ತಷ್ಟು ಅವರು ಸಂಘಟಿತರಾಗಕ್ಕೆ ಒಂದು ದಾರಿ ಮಾಡಿಕೊಡ್ತದೆ ಇದು.
ಇರಲಿ
ನಿರ್ಲಕ್ಷ್ಯ ಮತ್ತು ಉದಾಸೀನ ಅತ್ಯಂತ ಒಳ್ಳೆಯ ಮದ್ದು ಅಂತ ನಾನು ಭಾವಿಸೋದು.
ಅಲ್ಲ, ಗೊತ್ತಾಯಿತು. ಓಕೆ, ಇದು ಈ ಸರ್ಕಾರದ ನಡೆ ಮತ್ತು ಅದರಲ್ಲಿ ಕಾಂಗ್ರೆಸ್ ಪಾತ್ರ ಅದೆಲ್ಲ ಹೇಳಿದ್ರಿ ನೀವು. ನಾನು ಕೇಳ್ತಿರೋದೇನು ಅಂತಂದರೆ, ಮತ್ತು ನಾವು ಚರ್ಚೆ ಮಾಡ್ತಿರೋದೇ RSS 100 ವರ್ಷ ಆದ ಹಿನ್ನೆಲೆಯಲ್ಲಿ ಆ ಸಂಸ್ಥೆಯ ಪಾತ್ರ ಏನು, ಆ ಸಂಸ್ಥೆಯ ಪ್ರಭಾವ ಏನು, ಮತ್ತು ಆ ಸಂಸ್ಥೆ ಬಗ್ಗೆ ಆ ಥರದೊಂದು ಅನುಮಾನ ಇದೆ, ಇದು ಅಪಾಯಕಾರಿ ಸಂಘಟನೆ, ಇದು ಆತಂಕಕಾರಿ ಹುಟ್ಟಿಸುವಂಥ ಸಂಘಟನೆ ಅಂತ. ಹಂಗಾಗಿ ಅದರ ಅಪಾಯಗಳೇನು ಅಂತ ಕೇಳ್ತಿದ್ದೀನಿ ನಿಮಗೆ.
ಅದೇ ಸಮಾಜವನ್ನು ಧರ್ಮದ ಆಧಾರದ ಮೇಲೆ ಒಡೆಯೋದೇ ಅಪಾಯಕಾರಿ ಅಲ್ವಾ?
ಸಮಾಜವನ್ನು ನಾವೇನು ಈಗ ನಮ್ಮ ಸಂವಿಧಾನ ಏನು ಹೇಳುತ್ತೆ? ಸೆಕ್ಯುಲರ್ ಸಾವರಿನ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳುತ್ತೆ.
ಹ್ಞೂ
ಅವರ ಅದಕ್ಕೆ ಅದನ್ನು ಒಪ್ತಾರ ಅವರು?
ಹ್ಞೂ
ಒಪ್ಪಲ್ಲ. ಮುಸ್ಲಿಮ್ರನ್ನ ಒಪ್ತಾರ? ನೋಡಿ, ಎಷ್ಟೋ ಎಷ್ಟೋ ರಾಜ್ಯಗಳೆಲ್ಲ ಚುನಾವಣೆ ನಡೆದಾಗ ಮುಸ್ಲಿಮ್ರಿಗೆ ಟಿಕೆಟೇ ಕೊಟ್ಟಿಲ್ಲ ಅವರು.
ಎಷ್ಟೋ ರಾಜ್ಯಗಳೆಲ್ಲ ಎಲ್ಲ ಕಡೆನೂ ಕೊಟ್ಟರು.
ಇದೇ ಎಲ್ಲ ಕಡೆನೂ ಟಿಕೆಟೇ ಕೊಟ್ಟಿಲ್ಲ.
ಹ್ಞೂ
ಅಲ್ಲಿ BJP ಒಳಗಿರೋ ಮುಸ್ಲಿಂ ಲೀಡರ್ಗಳು ಅದ್ರ ವಿರುದ್ಧ ದನಿನೂ ಎತ್ತಲ್ಲ. ಮುಸ್ಲಿಂ ಲೀಡರ್ಗಳಿಲ್ವಾ? ಇದ್ದಾರೆ, ದನಿ ಎತ್ತಲ್ಲ. ಇದೇ ತೋರಿಸುತ್ತೆ ಅವರು ಮತ್ತೊಂದು ಧರ್ಮವನ್ನು ಸಹಿಸ್ಕೊಳ್ಳೋಕ್ಕಾಗದೇ ಇರೋಂಥ ಪರಿಸ್ಥಿತಿಗೆ ತಲುಪಿದ್ದಾರೆ ಅಂತ. ಹಂಗಾಗಿ ಇದು ಅಪಾಯಕಾರಿನೇ ಇದು, ಯಾವ ಅನುಮಾನ ಬೇಡ ಇದರಲ್ಲಿ. ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡೋದು, ಸಮಾಜದಲ್ಲಿ ವಿಭಜನೆ ಮಾಡೋ ಸಮಾಜವನ್ನು. ಎಲ್ಲವೂ ಹಿಂದೂ ಏಕತೆ ಅಂತಾರೆ, ನಾವು ಹಿಂದೂಯಿಸಮ್ನ ಆರ್ಗನೈಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಏನು ಹಿಂದೂ ಏಕತೆ? ಹಾಗಾದರೆ ಅಸ್ಪೃಶ್ಯತೆ ವಿರುದ್ಧ ಯಾಕೆ ದನಿ ಎತ್ತಲ್ಲ ಇವರು? ಯಾಕೆ ದಲಿತರ ದೇವಸ್ಥಾನಗಳು ಕೂಡ ಒಳಗಡೆ ಕರ್ಕೊಳ್ಳೋವಂಥ ಕೆಲಸ ಮಾಡಲ್ಲ? ಯಾಕೆ ಎಲ್ಲೋ ಎಷ್ಟೋ ಕಡೆ ಪಂಕ್ತಿ ಭೇದ ಇದೆಯಲ್ಲ, ಪಂಕ್ತಿ ಭೇದದ ವಿರುದ್ಧ ಯಾಕೆ ದನಿ ಎತ್ತಲ್ಲ? ಯಾಕೆ ಸಹಭೋಜನ ಮಾಡಲ್ಲ ಇವರು? ಅಲ್ವಾ? ಹೌದಲ್ವಾ?
ಹ್ಞೂ
ಇವೆಲ್ಲವೂ ಕೂಡ ಅಪಾಯಕಾರಿ ನಡೆ. ಹಿಂದೂ ಧರ್ಮದ ಹೆಸರಲ್ಲಿ ನನಗನ್ಸುತ್ತೆ ಒಂದು ಪುರೋಹಿತಶಾಹಿ ಸಂಸ್ಕೃತಿಯನ್ನು ಏನಂತೀರಿ ಅದನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಮುಸ್ಲಿಮ್ರು ಈಗ ಮುಸ್ಲಿಮ್ರು ಅವರು ಈಗ ಡಿವೈಡ್ ಮಾಡೋಕೆ ಹೊರಟಿರೋದು ಮುಸ್ಲಿಮ್ರನ್ನ. ಆನಂತರ ಹಿಂದೂ ಧರ್ಮದಲ್ಲೇ ಕೈ ಹಾಕ್ಬೋದು, ಮೀಸಲಾತಿ ಕೈ ಹಾಕ್ಬೋದು, ಜಾತಿ
ಹ್ಞೂ
ವ್ಯವಸ್ಥೆಯನ್ನು.
ಜಾತಿ ವ್ಯವಸ್ಥೆಯಲ್ಲಿ ಅವರು ಆ್ಯಕ್ಚುಲಿ ಇನ್ನಷ್ಟು ಅದನ್ನು ಯಥಾಸ್ಥಿತಿವಾದವನ್ನು ಕಾಪಾಡ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತಾರೆ ಹೊರತು ಸುಧಾರಣೆಗಂತೂ ಇಲ್ಲಿವರೆಗೆ. ನಿಮ್ಗೆ ಆ ಪ್ರಶ್ನೆ ಕೇಳಲೇಬೇಕು. RSS ಇಲ್ಲಿಯವರೆಗೆ ಈ ಹಿಂದೂ ಧರ್ಮದ ಒಳಗಿರುವಂತಹ ಉಳುಕುಗಳನ್ನು ಸುಧಾರಣೆ ಮಾಡಲಿಕ್ಕೆ ಯಾವ ಒಂದು ಕ್ರಮವನ್ನು ತೆಗೆದುಕೊಂಡಿದೆ?
ಅಲ್ಲ, ನನಗೆ ಇದುವರೆಗೆ RSS ಆ ಥರದ ಸುಧಾರಣಾ ಅವರ ಇದರಲ್ಲಿ ಹೇಳ್ಬೋದು. ಅವರು ಅವ್ರ ಕಾರ್ಯಕ್ರಮಗಳಲ್ಲಿ ನಾವು ಹಿಂದುತ್ವದ ಪರವಾಗಿದ್ದೀವಿ, ಹಿಂದೂ ಧರ್ಮದ ಪರವಾಗಿದ್ದೀವಿ, ಜಾತಿಯ ಅಸಮಾನತೆ ವಿರುದ್ಧವಾಗಿದ್ದೀವಿ ನಾವು ಅಂತ ಹೇಳ್ಕೋಬೋದು, ಅವರು ಕ್ಲೈಮ್ ಮಾಡ್ಕೋಬೋದು.
ಅಸಮಾಧಾನತೆ ವಿರುದ್ಧ ಇದೀವಿ ಅಲ್ಲ, ಅಸಮಾನತೆ ವಿರುದ್ಧ ಇದೀವಿ ನಾವು ಅಂತೆಲ್ಲೂ ಹೇಳಿಲ್ಲ.
ಅಸಮಾನತೆ ಹೇಳಿಲ್ಲ ಅಲ್ಲ, ಹೇಳ್ಕೋಬೋದು.
ಹ್ಞೂ ಹ್ಞೂ
ನಾಳೆ ಏನೋ ಪ್ರಶ್ನೆ ಬಂದಾಗ ಹೇಳ್ಕೋಬೋದು, ಹೇಳ್ಕೊಳ್ಳಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ನನಗಂತೂ ಎಲ್ಲೂ ಕಾಣಿಸ್ತಿಲ್ಲ ಅದು. ಯಾಕೆಂದರೆ ಇಡೀ ಹಿಂದೂ ಧರ್ಮ ಚಾತುರ್ವರ್ಣ ವ್ಯವಸ್ಥೆ ಇದೆಯಲ್ಲ, ಚಾತುರ್ವರ್ಣ ವ್ಯವಸ್ಥೆಯನ್ನು ಒಡೆದಾಕೋದಕ್ಕೆ ಏನೋ ಕಾರ್ಯಕ್ರಮಗಳು ಬೇಕಲ್ಲ,
ಹ್ಞೂ ಹೌದು.
ಅಂಥ ಕಾರ್ಯಕ್ರಮಗಳಿಗೆ ಏನೂ ಕಾಣ್ತಿಲ್ಲ ನನಗೆ. ದಲಿತರು ನಮಗೆ ಸರಿಸಮಾನರು, ದಲಿತರು ಬ್ರಾಹ್ಮಣರಿಗೆ ಸರಿಸಮಾನರು, ದಲಿತರು ಒಕ್ಕಲಿಗರಿಗೆ ಸರಿಸಮಾನರು, ದಲಿತರು ಲಿಂಗಾಯತರಿಗೆ ಸರಿಸಮಾನರು ಅಂತ ಹೇಳೋವಂಥ ಕಾರ್ಯಕ್ರಮಗಳು ನನಗೆಲ್ಲೂ ಕಾಣಿಸ್ತಿಲ್ಲ. ನಿಮಗೇನಾರು ಕಾಣಿಸಿದ್ರೆ ಗೊತ್ತಿಲ್ಲ ನನಗೆ. ಸೊ ಹಂಗಾಗಿ ಇದು ಕೂಡ ಒಂದು ಹಂತದವರೆಗೂ ಏನು ಮಾಡ್ತಾರೆ ಅವರು, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಶುರು ಮಾಡ್ತಾರೆ. ಆನಂತರ ಹಿಂದೂಗಳಿಗೆ ಇದಕ್ಕೂ ಕೈ ಹಾಕ್ತಾರೆ. ಈಗ ನೋಡಿ, ಆಹಾರ ಪದ್ಧತಿ ಬರೋಣ. ಆಹಾರ ಪದ್ಧತಿಯಲ್ಲಿ ನೀವು ನಾನು ಏನು ತಿನ್ನಬೇಕು, ನಾನು ಏನು ತಿನ್ನಬಾರ್ದು, ನಾನು ಏನು ತಿನ್ನಬೇಕು ಅನ್ನೋದು ನನ್ನ ಹಕ್ಕು.
ಹ್ಞೂ
ನನ್ನ ತಟ್ಟೆ ಕೈ ಹಾಕೋದಕ್ಕೆ ಯಾರವರು? ದನದ ಮಾಂಸದ ಬಗ್ಗೆ ಮಾತಾಡ್ತಾರೆ, ಬೀಫ್ ಬಗ್ಗೆ ಮಾತಾಡ್ತಾರೆ. ಬೀಫು ಇಲ್ಲಿಂದ ಎಕ್ಸ್ಪೋರ್ಟ್ ಆಗ್ತಾಯಿದೆ, ಸೆಕೆಂಡ್ ಲಾರ್ಜೆಸ್ಟ್ ಇದು ಬೀಫ್ ಎಕ್ಸ್ಪೋರ್ಟಲ್ಲಿ.
ಗೂಡ್ಸ್.
ಯಾಕೆ ಕೇಂದ್ರ ಸರ್ಕಾರ BJP ಇದೆ, ಯಾಕೆ ನಿಲ್ಲಿಸ್ತಾ ಇಲ್ಲ? ನಿಲ್ಲಿಸ್ಬೋದಲ್ಲ. ಹಂಗಾಗಿ ಈ ಜಾತಿ ವ್ಯವಸ್ಥೆ ವಿರುದ್ಧ ಕೂಡ ಅವರು ದನಿ ಎತ್ತಬೇಕು. ಅವ್ರು ನಿಜವಾದ ಹಿಂದೂಗಳನ್ನ ಸಂಘಟನೆ ಮಾಡೋದಾದರೆ, ಹಿಂದೂ ಸಮಾಜವನ್ನು ನಿರ್ಮಾಣ ಮಾಡೋದಾದರೆ ಇಲ್ಲಿರುವಂಥ ಜಾತಿ ವ್ಯವಸ್ಥೆ ವಿರುದ್ಧನೂ ದನಿ ಎತ್ತಬೇಕಾಗತ್ತೆ. ಬಟ್ ಅದೇನು ಕಾಣ್ತಾ ಇಲ್ಲ. ತೋರಿಕೆಗೆ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳ್ತಾರೆ. ನೀವು ಕೇಳಿದರೆ ಆ ಘೋಷಣೆ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳ್ತಾರೆ.
ಹ್ಞೂ
ಸೊ ಇದರಿಂದ ಏನು ಉಪಯೋಗ ಇಲ್ಲ. ಮೀಸಲಾತಿ ಕೂಡ ನಾಳೆ, ಇವತ್ತಲ್ಲ ನಾಳೆ ಮೀಸಲಾತಿಗೂ ಕೈ ಹಾಕ್ಬೋದು, ಯಾರು ಗೊತ್ತು.
ನೀವು ಶ್ರೇಣೀಕೃತ ವ್ಯವಸ್ಥೆ ಬಗ್ಗೆ ಮಾತಾಡಿದ್ರಿ ನೋಡಿ. RSSನಲ್ಲಿ ಹೇಗಿರುತ್ತೆ? RSSನಲ್ಲಿ ಈ ವಿಶ್ವ ಹಿಂದೂ ಪರಿಷತ್ತು, RSS ಅಲ್ಲೆಲ್ಲ ಅಲ್ಲಿನ ಮುಖ್ಯಸ್ಥರು ಬ್ರಾಹ್ಮಣರು ಅಥವಾ ಸಮಾಜದ ಮೇಲುಗಡೆ ಇರುವಂಥವ್ರು. ಕೆಳಗಡೆ ಬರ್ತಾಯಿದ್ರೆ ಶೂದ್ರರು, ಅದಕ್ಕೆ ಕೆಳಗಡೆ ಬಂದರೆ ದಲಿತರು, ಹಿಂಗೆಲ್ಲ ಇರುತ್ತೆ. ನಾನು ಯಾಕೆ ಇದನ್ನು ಹೇಳಿದೆ ಅಂದರೆ, ಸ್ಟಿಲ್ ಅವರು ಈ ಜಾತಿ ವ್ಯವಸ್ಥೆಯನ್ನು ಪೋಷಿಸುವಂಥ ಕೆಲಸನೇ ಮಾಡ್ತಿದ್ದಾರಲ್ವ ಅಂತ.
ಹೌದು, ಅದು ನಿಜ. ಅದು ಜಾತಿ ವ್ಯವಸ್ಥೆಯನ್ನು ಪೋಷಣೆ ಮಾಡುವಂಥ ಕೆಲಸನೇ ಮಾಡ್ತಿರೋದು. ಅದನ್ನು ಜಾತಿ ವ್ಯವಸ್ಥೆಯನ್ನು ನಾಶ ಮಾಡುವಂಥ ಕೆಲಸಗಳನ್ನೇನು ಮಾಡ್ತಿಲ್ಲ. ಜಾತಿ ವ್ಯವಸ್ಥೆ ನಾಶ ಆಗಬೇಕು. ಇನ್ನೆಷ್ಟು ವರ್ಷ ನಾವು ಅಸ್ಪೃಶ್ಯರನ್ನ, ನಾವು ಇಲ್ಲಿ ನಾಯಿ ಪ್ರೀತಿಸ್ತೀವಿ, ಬೆಕ್ಕನ್ನು ಪ್ರೀತಿಸ್ತೀವಿ, ಎಲ್ಲರನ್ನೂ ಮುದ್ದಾಡ್ತೀವಿ, ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಮುದ್ದಾಡ್ತೀವಿ. ದಲಿತ ಅನ್ನೋ ಕಾರಣಕ್ಕೆ ನಾವು ಮನೆಯಿಂದ ಹೊರಗಡೆ ನಿಲ್ಲಿಸ್ತೀವಿ, ದೇವಸ್ಥಾನದ ಹೊರಗಡೆ ನಿಲ್ಲಿಸ್ತೀವಿ ನಾವು. ಇದು ಯಾವ ನ್ಯಾಯ? ಅವನು ಮನುಷ್ಯ ಅಲ್ವಾ ನಮ್ಮ ಥರ? ಇದು ಹಿಂದೂ ಧರ್ಮದ ಇದಕ್ಕೆ ಇದು ತಕ್ಕದಲ್ಲ ಅಂತ ನನ್ನ ಅಭಿಪ್ರಾಯ.
ಮತ್ತು RSSನ ಅಪಾಯಗಳ ಬಗ್ಗೆ ಮಾತಾಡ್ತಿದ್ವಲ್ಲ, ಈಗ ನೋಡಿ, ಈ ಕೆಳವರ್ಗದ ಅನ್ನೋ ಪದ ಬಳಸಬಾರ್ದು, ಅಥವಾ ತುಂಬ ಹಿಂದುಳಿದ ಜಾತಿಗಳು ಅಥವಾ ಅಸ್ಪೃಶ್ಯ ಜಾತಿಗಳು, ಶೂದ್ರರು, ದಲಿತರು, ಇವ್ರನ್ನ ಇವ್ರು ಯಾವ ಥರ ಬಳಸ್ಕೊಳ್ತಾರೆ RSS ಅಂದರೆ ಕಾಲಾಳುಗಳ ರೀತಿ. ಅವ್ರನ್ನ ಪ್ರತಿಭಟನೆ ಮಾಡಲಿಕ್ಕೆ, ಕೇಸ್ ಹಾಕ್ಸ್ಕೊಳ್ಳಿಕ್ಕೆ, ಜೈಲಿಗೆ ಹೋಗಲಿಕ್ಕೆ, ಬೇರೆ ಯಾರ್ದೋ ಮೇಲೆ ಹೊಡಿಲಿಕ್ಕೆ ಅಥವಾ ಒಡೆಸ್ಕೊಳ್ಳಿಕ್ಕೆ ಇದಕ್ಕೆ ಬಳಸ್ಕೊಳ್ತಾರೆ. ಇದು ಒಂದು ಅಂದರೆ ಒಂದು ಸಮಾಜದ ಒಂದು ವರ್ಗದ ಒಂದು ತಲೆಮಾರನ್ನೇ ಏನೋ ಒಂಥರ ಮಿಸ್ಗೈಡ್ ಮಾಡುವಂಥ ಕೆಲಸ ಅಲ್ವಾ?
ಹೌದು, ನಿಜ. ಅದು ಖಂಡಿತವಾಗಿ ಮಿಸ್ಗೈಡ್ ಮಾಡೋಂಥ ಕೆಲಸ. ಒಂದು ಇಡೀ ನೋಡಿ, ಈಗ ಈ ಮೇಲ್ವರ್ಗದ ಸಮಾಜ ಅಂತೀವಲ್ಲ, ಮೇಲ್ವರ್ಗದ ಸಮಾಜದವರು ಹಿಂದೂ ಮುಸ್ಲಿಂ ಗಲಾಟೆ ಟೈಮಲ್ಲಿ ಎಷ್ಟು ಒಂದು ಸಮೀಕ್ಷೆನೇ ಆಗ್ಬಿಡ್ಲಿ, ಇದುವರೆಗೆ ಎಷ್ಟು ಮತೀಯ ಗಲಭೆಗಳು ನಡೆದಿವೆ, ಯಾರು ಆ ಮತೀಯ ಗಲಭೆದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಎಷ್ಟು ಜನ ಜೈಲಿಗೆ ಹೋಗಿದ್ದಾರೆ, ಯಾವ್ಯಾವ ಜಾತಿಯವರಲ್ಲಿದ್ದಾರೆ, ಒಂದು ಸಮೀಕ್ಷೆ ಆದರೆ ಬೆಟ್ರದು.
ಹ್ಞೂ ಹ್ಞೂ
ಸಮೀಕ್ಷೆ ಮಾಡಬೇಕು.
ಹೌದು.
ಸರ್, ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಳೆದ ಇಷ್ಟು ವರ್ಷದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ನಡೆದಂಥ ಮತೀಯ ಗಲಭೆಗಳಲ್ಲಿ ಯಾವ್ಯಾವ ಜಾತಿಯವರು ಅರೆಸ್ಟ್ ಆದರು, ಎಷ್ಟು ದಿವಸ ಜೈಲಲ್ಲಿದ್ದರು, ಯಾರ್ಯಾರು ಸತ್ತರು, ಯಾವ ಜಾತಿಯವರು ಸತ್ತರು ಮತೀಯ ಗಲಭೆಯಲ್ಲಿ, ಆಮೇಲೆ ಎಷ್ಟು ಜನ ಗಾಯಾಳುಗಳಾದರು, ಇವನ್ನೆಲ್ಲ ಒಂದು ಸಮೀಕ್ಷೆ ಯಾಕೆ ಮಾಡಬಾರ್ದು? ಒಂದು ಸಮೀಕ್ಷೆ ಮಾಡಲಿ.
ಹ್ಞೂ
ಎಲ್ಲ ಸಮೀಕ್ಷೆ ಮಾಡ್ತಾರೆ, ಇದು ಒಂದು ಸಮೀಕ್ಷೆ ಮಾಡಬೇಕಲ್ಲ.
ಹ್ಞೂ
ಕಮ್ಯುನಲ್ ಕ್ಲಾಶ್ ಎಷ್ಟು ನಡೆದಿವೆ, ಒಂದು ಸಮೀಕ್ಷೆ ಆಗಲಿ, ಯಾಕೆ ಮಾಡಬಾರ್ದು?
ಹ್ಞೂ
ಆಗ ವಾಸ್ತವ ಏನು ಅಂತ ಜನರಿಗೆ, ಸಮಾಜಕ್ಕೆ ಇಡ್ಬೋದಲ್ಲ, ಸಮಾಜಕ್ಕೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಒಂದು ಸರ್ಕಾರ ಮಾಡಬೇಕಲ್ಲ, ಒಂದು ಯಾವ್ದಾದ್ರು ಜವಾಬ್ದಾರಿಯುತ ಸರ್ಕಾರ ಇದನ್ನು ಮಾಡಬೇಕಲ್ಲ, ಹೌದಲ್ವಾ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾದರೆ ನಾವು ಈ ನಿಜವಾಗ್ಲೂ ಮತೀಯ ಗಲಭೆನಲ್ಲಿ ಸಿಕ್ಕಾಕೊಂಡು ಒದ್ದಾಡೋರು ಯಾರು ಅಂತ ಒಂದು ತೀರ್ಮಾನಕ್ಕೆ ಬರ್ಬೋದು ಅಂತ ಅನಿಸುತ್ತೆ.
ಅಲ್ಲ ಅದೇ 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 ನಾನು ಕೇಳಿಕೊಟ್ಟಿದ್ದು ಏನಂತಂದರೆ, ಒಂದು ತಲೆಮಾರನ್ನೇ ಅವರ ಮೆದುಳನ್ನು ಬರೆದು ಮಾಡಿ ಅಥವಾ ದಿಕ್ಕು ತಪ್ಪಿಸಿ ಅವ್ರು ಜೈಲಿಗೆ ಹೋಗುವಂತಾಗಿ, ಈಗ ಒಂದು ಸಲ ಯಾರೋ ಓದ್ತಿರುವಂಥ ಹುಡುಗನ ಮೇಲೆ ಏನೋ ಒಂದು ಕೇಸ್ ಆಯಿತು, ಕ್ರಿಮಿನಲ್ ಕೇಸ್ ಆಯಿತು, ಇನ್ನೊಂದಾಯಿತು ಅಂದರೆ ಅವ್ನು ಆಮೇಲೆ ಸರ್ಕಾರಿ ನೌಕರಿಗೆ ಹೋಗೋಕ್ಕಾಗಲ್ಲ ಅಥವಾ ಬೇರೆ ಬೇರೆ ದೇಶಕ್ಕೆ ಹೋಗೋಕ್ಕಾಗಲ್ಲ, ಅವ್ನು ವೀಸಾ ಸಿಗಲ್ಲ, ಕೋರ್ಟ್ಗಲಿಬೇಕು.
ಲೈಫೇ ಕೋರ್ಟ್ಗಳಿಬೇಕು, ಪೊಲೀಸ್ ಸ್ಟೇಷನ್ಗಳಿಬೇಕು.
ಮೊದಲೇ ಈ ಈ ಹಿಂದುಳಿದ ಜಾತಿಗಳು ಅಥವಾ ಅಸ್ಪೃಶ್ಯ ಸಮುದಾಯಗಳು, ಶೂದ್ರ ಸಮುದಾಯಗಳು, ದಲಿತ ಸಮುದಾಯಗಳು ಅಂದರೆ ಆಲ್ಮೋಸ್ಟ್ ಆಲ್ ಆರ್ಥಿಕವಾಗಿ ಹಿಂದುಳಿದಿರುವಂಥ ಸಮುದಾಯಗಳು. ಅದರ ನಡುವೆ ಹಿಂಗೆ ಕೋರ್ಟ್ಗಲಿಯೋದು, ಕೇಸ್ ಹಾಕ್ಸ್ಕೊಳ್ಳೋದು, ಅದಕ್ಕೆ ಬಡ್ದಾಡೋದು ಇದೆಯಲ್ಲ, ಇದು ಅವರ ಇಡೀ ಜೀವನದ ಮೇಲೆ, ಅವರ ಅಷ್ಟೇ ಅಲ್ಲ ಅವರ ಕುಟುಂಬದ ಮೇಲೆ ಪರಿಣಾಮ.
ಅಲ್ಲ ನೋಡಿ, ನಾನು ನೀವು ಕರೆಕ್ಟಾಗಿ ಪ್ರಶ್ನೆ ಎತ್ತಿದ್ರಿ ಅದನ್ನು. ನೋಡಿ, ಈಗ ಈ ಕರಾವಳಿ ಭಾಗಕ್ಕೆ ಹೋದರೆ ನಿಮಗೆ ನನ್ನ ಇನ್ಫಾರ್ಮೇಷನ್ ಪ್ರಕಾರ ಮತೀಯ ಗಲಭೆಗಳಾದರೆ ಮುಂಚೂಣಿಲಿರೋರು ಯಾರು? ಹಿಂದೂ ಮುಸ್ಲಿಂ ಗಲಾಟೆ ಆದರೆ ಬಿಲ್ಲವರು ಮತ್ತು ಮೊಗವೀರರು ಮೋಸ್ಟ್ಲಿ ಇರೋರು ಅಲ್ವಾ?
ಹ್ಞೂ
ನೀವು ಅದೇ ಶಿವಮೊಗ್ಗಕ್ಕೆ ಹೋದರೆ ಗೋಣಿಗರು ಮತ್ತು ಮುಸ್ಲಿಮರು ಹೊಡೆದಾಡ್ತಾರೆ, ಇಲ್ಲಿ ಇವ್ರು ಹೊಡೆದಾಡ್ತಾರೆ, ಅಲ್ಲಿ ಅವ್ರು ಹೊಡ್ತಾರೆ. ಅಲ್ಲಿ ನೀವು ಉತ್ತರ ಕರ್ನಾಟಕಕ್ಕೆ ಹೋದರೆ ಇವರು ಪಟ್ಟೆಗಾರರು ಮತ್ತು ಮುಸ್ಲಿಮರು. ಇತ್ತೀಚೆಗೆ ಕಡಿಮೆ ಆಗಿದೆ ಅದು. ಇದು ಈದ್ಗಾ ಮೈದಾನ ಶುರುವಾಯಿತು, ಈದ್ಗಾ ಮೈದಾನದ ಗಲಾಟೆ ಶುರುವಾಯಿತು ಅಂದರೆ ಪಟ್ಟೆಗಾರರು ಮತ್ತು ಇವರು ಮುಸ್ಲಿಮ್ಸೇ ಹೊಡೆದಾಡ್ತಿದ್ದಲ್ಲಿ.
ಹ್ಞೂ
ಈ ಥರದ ಒಂದು ಇದು. ಅದಕ್ಕಾಗಿ ನಾನು ಹೇಳಿದ್ದು ನಿಮಗೆ ಒಂದು
ಅಲ್ಲ ನೋಡಿ, RSS ಅದು ಪ್ರತಿಪಾದಿಸೋದು ಬ್ರಾಹ್ಮಣವಾದಿ ಹಿಂದುತ್ವವನ್ನು, ಮತ್ತು ಅದರಿಂದ ಫಲ ಉಣ್ಣೋರು ಬ್ರಾಹ್ಮಣರು ಅಥವಾ ಮುಂದುವರೆದ ಸಮುದಾಯದವರು. ಆದರೆ ಪೆಟ್ಟು ತಿನ್ನೋರು ಅಥವಾ ನೋವು ಅನುಭವಿಸೋರು ಅಥವಾ ಅದು ಜೈಲ್ವಾಸ ಅನುಭವಿಸೋರು ಹಿಂದುಳಿದವರು. ನನ್ನ ಪ್ರಕಾರ ಇದೇ ನಿಜವಾದ ಅಪಾಯ ಅಂತ ಅನ್ನಿಸ್ತದೆ, ಅದಕ್ಕೆ ಹೇಳ್ತಿದ್ದೆ.
ಅದೇ ನಾನು ಅದಕ್ಕೆ ಹೇಳಿದ್ದು, ನಾನು ನಿಮ್ಗೆ ಒಂದು ಕ್ಲಿಯರ್ ಗೆರೆಯನ್ನು ಹಾಕಬೇಕು ಅಂತಂದರೆ, ಯಾರು ನಿಜವಾಗ್ಲೂ ಪೆಟ್ಟು ತಿಂದವರು ಕಮ್ಮಿ ಅತಿಯ ಗಲಭೆಗಳಲ್ಲಿ, ಕೋಮು ಘರ್ಷಣೆಗಳಲ್ಲಿ ಯಾರು ನಿಜವಾಗ್ಲೂ ಇನ್ವಾಲ್ವ್ ಆದವ್ರು ಯಾರು, ಪೆಟ್ಟು ತಿಂದವ್ರು ಯಾರು, ಅದನ್ನು ನರಕ ಅನುಭವಿಸಿದವ್ರು ಯಾರು, ನರಳಾಡ್ದವ್ರು ಯಾರು ಅಂತ ನೋಡಬೇಕು ಅಂದರೆ ನಿಮಗೆ ಕರ್ನಾಟಕ ಸರ್ಕಾರನೇ ಅದೊಂಥರ ಅದೊಂದು ಪ್ರಯೋಗ ಆಗಿ ತಗೊಳ್ಳಿ ಅದನ್ನು.
ಹ್ಞೂ ಹ್ಞೂ
ಎಷ್ಟು ಕಮ್ಯುನಲ್ ಮತೀಯ ಗಲಭೆಗಳಾಗಿವೆ ಇದುವರೆಗೆ, ಎಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ, ಯಾವ್ಯಾವ ಸಮುದಾಯದವ್ರು ಇನ್ವಾಲ್ವ್ ಆದರು, ನಾನು ಅದನ್ನೇ ಹೇಳ್ತಿರೋದು ನಿಮಗೆ.
ಹ್ಞೂ
ಒಂದು ಕ್ಲಿಯರ್ ಒಂದು ರಿಪೋರ್ಟ್ ರೆಡಿ ಮಾಡಲಿ, ಜನರಿಗೆ ತಲುಪಿಸ್ಲಿ. ಆ ಜನರಿಗಾದರೂ ರಿಯಲೈಸ್ ಆಗ್ಬೋದು, ಬಹುಶಃ ಯಾರು ನಮ್ಮನ್ನು ಬಳಸ್ಕೊತಾ ಇದ್ದಾರೆ, ಯಾಕೆ ಬಳಸ್ಕೊತಾ ಇದ್ದಾರೆ ಅಂತ ಜನರಿಗೆ ಮನವರಿಕೆ ಆಗ್ಬೋದು. ಹಂಗೇನೋ ಮನವರಿಕೆ ಆದಾಗ ಆ ಸಮುದಾಯಗಳು ಇದರಿಂದ ಹಿಂದಕ್ಕೆ ಸರ್ಕೋಬೋದು. ಆ ಥರದ ಒಂದು ವಾತಾವರಣ ಕ್ರಿಯೇಟ್ ಮಾಡಬೇಕು. ಅದು ಜವಾಬ್ದಾರಿಯುತ ಸರ್ಕಾರ ಕ್ರಿಯೇಟ್ ಮಾಡಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಕ್ರಿಯೇಟ್ ಮಾಡಬೇಕು. ಎಲ್ಲೆಲ್ಲಿ ಈ ನಾನ್ BJP governments ಇದೆ ಅವು ಇಂಥ ಕೆಲಸಗಳನ್ನ ಮಾಡಬೇಕಾಗತ್ತೆ. ಅದರ ಜವಾಬ್ದಾರಿ ಇದೆ ಈ ನಿಟ್ಟಿನಲ್ಲಿ.
Thank you sir, thank you. ಇಷ್ಟೊತ್ತು ಹೊನಕೆರೆ ನಂಜುಂಡೇಗೌಡರು RSSನ ಅಪಾಯಗಳ ಬಗ್ಗೆ ಜೊತೆಗೆ ಒಂದು ಪರಿಹಾರನೂ ಕೂಡ ಹೇಳಿದ್ದಾರೆ. ಅಂದರೆ ಮತೀಯ ಗಲಭೆಗಳ ಬಗ್ಗೆ ಒಂದು ಸಮೀಕ್ಷೆ ಆಗಬೇಕು, ಅದರಲ್ಲಿ ನೊಂದವ್ರು ಯಾರು ಅಂತ ಗೊತ್ತಾಗಬೇಕು, ಬೆಂದವ್ರು ಯಾರು ಅಂತ ಗೊತ್ತಾಗಬೇಕು ಅಂತ. ಬಹುಶಃ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ, ಯಾಕೆಂದರೆ ನನಗಿಷ್ಟ ಆಗಿದೆ. ಅದರಿಂದಾಗಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಅಷ್ಟೇ ಅಲ್ಲ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.